ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದನಾ ಕ್ರೂರ ಕೃತ್ಯವನ್ನು ಖಂಡಿಸಿ, ಕೋಮುವಾದಿ ಅಪಪ್ರಚಾರ ತಡೆಗಟ್ಟಲು ಆಗ್ರಹಿಸಿ ಮತ್ತು ಬೆಲೆ ಏರಿಕೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬಡ ಜನರ ವಿರೋಧಿ ನೀತಿಯ ವಿರುದ್ಧ ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಘಟಕವು ದಾಂಡೇಲಿಯ ಸೋಮಾನಿ ವೃತ್ತದಲ್ಲಿ ಸೋಮವಾರ ಪ್ರತಿಭಟನೆ ನಡೆಸಿತು.
ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಯಮುನಾ ಗಾಂವ್ಕರ್, ಡಿವೈಎಫ್ಐನ ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್, ಸಿಪಿಐಎಂನ ತಾಲೂಕಿನ ಸಮಿತಿ ಕಾರ್ಯದರ್ಶಿ ಸಲೀಂ ಸೈಯದ್ ಇವರುಗಳು ಮಾತನಾಡಿ, ಭಯೋತ್ಪಾದನಾ ಕೃತ್ಯದಲ್ಲಿ ಭಾಗಿಯಾದವರನ್ನ ಬಂಧಿಸಿ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಭಾರತದ ಐಕ್ಯತೆಗೆ ಧರ್ಮದ ಹೆಸರಿನಲ್ಲಿ ಶಾಂತಿ ಭಂಗ ಮಾಡುತ್ತಿರುವ ಭಯೋತ್ಪಾದನಾ ಕೃತ್ಯ ಖಂಡನೀಯ. ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಲು ಹೊರಟಿರುವ ವಕ್ಫ್ ಕಾನೂನು ಮುಸ್ಲಿಂ ಸಮುದಾಯದ ಆಂತರಿಕ ವಿಷಯವಾಗಿದ್ದು, ಒಂದು ಸಮುದಾಯವನ್ನ ಹತ್ತಿಕ್ಕಲು ಹೊರಟಂತೆ ಕಾಣುತ್ತದೆ. ಇದು ಭಾರತದ ಸಹಬಾಳ್ವೆ ಜೀವನಕ್ಕೆ ಧಕ್ಕೆಯನ್ನು ಉಂಟು ಮಾಡುತ್ತಿದೆ. ಕೂಡಲೇ ಈ ಕ್ರಮವನ್ನು ಕೈಬಿಡಬೇಕು. ಒಂದು ಸಮುದಾಯದ ಧರ್ಮ ಸೂಕ್ಷ್ಮತೆಯನ್ನು ಅರಿಯದೆ ತಿದ್ದುಪಡಿ ತಂದು ಭಾರತದ ಭಾವೈಕ್ಯತೆಯನ್ನು ಹಾಳು ಮಾಡಲು ಕೇಂದ್ರ ಸರ್ಕಾರ ಹೊರಟಿರುವುದು ಸರಿಯಲ್ಲ. ಕೇಂದ್ರದ ಬಿಜೆಪಿ ಸರ್ಕಾರ ಜನವಿರೋಧಿ ನೀತಿಯಿಂದಾಗಿ ಆಡಳಿತ ಹಳಿತಪ್ಪಿದೆ. ಜನಸಾಮಾನ್ಯರು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೇಂದ್ರ ಸರ್ಕಾರ ಈಗಾಗಲೇ ಎಚ್ಚೆತ್ತುಕೊಂಡು ಬೆಲೆ ಏರಿಕೆಯ ನಿಯಂತ್ರಣಕ್ಕೆ ತರಬೇಕೆಂದು ಒತ್ತಾಯಿಸಿದರು. ಭಯೋತ್ಪಾದನಾ ಕೃತ್ಯದಲ್ಲಿ ಮೃತಪಟ್ಟ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ ಮೌನ ಆಚರಣೆಯನ್ನ ಮಾಡಲಾಯಿತು.
ಅಂದ್ರೆ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಅವರು ಕೇವಲ ಪ್ರವಾಸಿಗರಲ್ಲ. ಪ್ರವಾಸ ಅಂತ ಹೇಳುವಂತದ್ದು ಒಂದು ಊರಿಗೆ ಇನ್ನೊಬ್ರು ಹೋಗ್ತಾರೆ ಅಂತಂದ್ರೆ ಆ ಊರು ಅವ್ರಿಗೆ ಇಷ್ಟ ಆಗಿದೆ, ಆ ಊರು ಅವ್ರನ್ನ ತಿಳ್ಕೊಳ್ಬೇಕು, ಆ ಊರಿನ ಎಲ್ಲ ಒಂದು ಪರಂಪರೆಯನ್ನ ನಾವು ನೋಡ್ಬೇಕು ಅಂತ ಹೇಳುವಂತ ಪ್ರೀತಿಯಿಂದ ಜನ ಹೋಗಿರ್ತಾರೆ. ಅದರಿಂದ ಪ್ರವಾಸೋದ್ಯಮ ಬೆಳೀತದೆ, ಆ ಮೂಲಕ ಜನ ಬೆಳೀತಾರೆ, ಜನರ ಬದುಕು ಬೆಳೀತದೆ. ಅದು ಪರಸ್ಪರ ಕೊಡುಕೊಂಡುಕೊಳ್ಳುವಿಕೆಯ ದ್ಯೋತಕ. ಆದ್ರೆ ಆ ಪ್ರವಾಸೋದ್ಯಮದ ಮೇಲೆ ಚಪ್ಪಡಿ ಕಲ್ಲು ಎಳೆದು ಅಲ್ಲಿರ್ತಕ್ಕಂತ ಜನತೆಯ ಜೀವದ ಉಸಿರಾದಂತ, ಅಲ್ಲಿಯ ಕಾರ್ಮಿಕರ ಜೀವದ ಉಸಿರಾದಂತ ಒಂದು ಪ್ರವಾಸೋದ್ಯಮವನ್ನ ನಿರ್ನಾಮ ಮಾಡ್ಲಿಕ್ಕೆ ಹೊರಟಂತ ಈ ಭಯೋತ್ಪಾದಕ ಕೃತ್ಯವನ್ನು ಕೂಡ ನಾವು ಖಂಡಿಸ್ತೇವೆ. ಅದೇ ವೇಳೆ ಆ ಕೃತ್ಯದಲ್ಲಿ ಆಹುತಿಯಾದಂತ ಕುಟುಂಬಕ್ಕೆ ನಮ್ಮ ಸಾಂತ್ವನವನ್ನ, ನಮ್ಮ ಪ್ರೀತಿಯನ್ನ, ನಮ್ಮ ಪ್ರೀತಿಯ ಅಪ್ಪುಗೆಯನ್ನ, ಬೆಸುಗೆಯನ್ನ ಅವರಿಗೆ ತಿಳಿಸ್ತೇವೆ ಆ ಕುಟುಂಬಕ್ಕೆ. ಆದರೆ ಇವತ್ತು ಈ ಸಂದರ್ಭವನ್ನ ಹೇಗೆ ದುರುಪಯೋಗ ಮಾಡಿಕೊಂಡು ಇಡೀ ಭಾರತ ದೇಶದ ಒಳಗಡೆ ಒಂದು ಕಮ್ಯುನಿಟಿ ವಿರುದ್ಧ, ಒಂದು ಧರ್ಮದ ವಿರುದ್ಧ ಹೇಗೆ ಎತ್ಕಟ್ಲಾಗ್ತಾ ಇದೆ ಅಂತ ಹೇಳೋದನ್ನ ನಾವು ನೋಡಿದ್ದೇವೆ. ಇಡೀ ಕಾಶ್ಮೀರ ನಮ್ಮ ಭಾರತ ದೇಶದ ಕಿರೀಟ ಅಂತ ನಾವು ಕರೀತೇವೆ. ಆದ್ರೆ ಆ ಭಾರತ ದೇಶದ ಕಾಶ್ಮೀರ ಎನ್ನುವ ಕಿರೀಟಕ್ಕೆ ಇವತ್ತು ಕಳಂಕ ತರ್ಲಿಕ್ಕೆ ಸಂಘ ಪರಿವಾರದವರು ಮತ್ತೆ ಅವರ ಬಾಲಂಗೋಚಿಗಳು ಬಹಳ ತುರುಸಿನಿಂದ ಸ್ಪರ್ಧೆ ನಡೆಸಿದ್ದಾರೆ. ಮುಸ್ಲಿಮರು ಭಯೋತ್ಪಾದಕರು ಅಂತ ಹೇಳುವ ರೀತಿಯಲ್ಲಿ ಭಯೋತ್ಪಾದನೆಗೆ, ಕುಕೃತ್ಯಕ್ಕೆ, ಕ್ರೌರ್ಯಕ್ಕೆ, ಅತ್ಯಾಚಾರಿಗಳಿಗೆ ಯಾವುದೇ ಜಾತಿ ಧರ್ಮ ಅಂತ ಹೇಳೋದಿಲ್ಲ.
ಎಲ್ಲ ಜಾತಿಯಲ್ಲೂ ಎಲ್ಲ ಧರ್ಮದಲ್ಲೂ ಒಳ್ಳೆಯವರು ಕೆಟ್ಟವರು ಇತ್ಯಾದಿಗಳು ಇದ್ದೇ ಇರ್ತಾರೆ. ಅವರನ್ನ ಮಟ್ಟ ಹಾಕ್ಬೇಕಾದಂತವ್ರು ಇವತ್ತು ಸರ್ಕಾರ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಈ ಭಯೋತ್ಪಾದನಾ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡುವ ರೀತಿಯಲ್ಲಿ ಒಳಗಿಂದೊಳಗೆ ಎಲ್ಲೋ ಒಂದ್ ಕಡೆ ತನ್ನ ನೀತಿಯಲ್ಲಿ ಸ್ವಲ್ಪ ತಪ್ಪಿದೇನೋ ಅಂತ ತಿಳ್ಕೊಂಡು ನಮ್ಗೆ ಸಂಶಯ ಬರ್ತಾ ಇದೆ. ಯಾಕೆ ಅಂತಂದ್ರೆ ಭಾರತ ದೇಶದೊಳಗಡೆ ದುಡಿಯೋ ಕೈಗೆ ಉದ್ಯೋಗ ಇಲ್ಲ. ಇವತ್ತು ಅನೇಕ ಸನ್ ಜನತೆ ಉದ್ಯೋಗ ಇಲ್ಲ. ಉದ್ಯೋಗ ಇಲ್ಲದೆ ಇದ್ದವರು ಇನ್ಯಾರ್ದೋ ಮಾತುಗಳು ಪರಿಸ್ಥಿತಿ ಬರ್ತಾ ಇದೆ. ಭಾರತ ದೇಶದ ಒಳಗಡೆ ಅಂತ ಒಂದು ಅತ್ಯುತ್ತಮವಾದಂತ ಇಂಡಿಯಾದ ಸ್ವಿಟ್ಜರ್ಲೆಂಡ್ ಅಂತ ಕರೆಯುವಂತ ಆ ಪಹಲ್ಗಾಮ್ನಲ್ಲಿ ಏನಾದ್ರೂ ಒಂದು ಕಾಯ್ದೆಗೆ ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಿಂದ ಮೊನ್ನೆ ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅದು ಸಾಗಿ ಬಂದಂತ ದಾರಿಯನ್ನ ನಾವು ನೋಡ್ಬೇಕು. ಸುಮ್ಮನೆ ಅಲ್ಲ, ವಕ್ಫ್ ಕಾಯ್ದೆ ಅಂತ ಹೇಳುವಂತದ್ದು ಅದನ್ನ ತಿರುಚಿಬಿಟ್ಟು ಅದನ್ನ ತಿದ್ದುಪಡಿ ಮಾಡಿಬಿಟ್ಟು ಈ ಹಿಂದೆ ಇದ್ದಂತ ಕಾಯ್ದೆಯನ್ನ ಹೋಗಲಾಡಿಸಿ ಆಸ್ತಿಗಳ ನಿರ್ವಹಣೆ, ಮೇಂಟೆನೆನ್ಸು ಇತ್ಯಾದಿ ಹೆಸರಿನಲ್ಲಿ ಇವತ್ತೇನು ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಹೊರಟು ಈಗ ಮುಖಭಂಗಕ್ಕೆ ಒಳಗಾಗುವಂತ ಪರಿಸ್ಥಿತಿಗೆ ಏನು ಸೆಂಟ್ರಲ್ ಗವರ್ಮೆಂಟ್ ಬಂದಿದೆಯಲ್ಲ, ಇದು ಯಾರನ್ನ ಕೆರಳಿಸ್ಲಿಕ್ಕೆ ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಯಾರನ್ನ ಕೆರಳಿಸ್ಲಿಕ್ಕೆ ನೀವು ಮಾಡ್ತಾ ಇದ್ದೀರಿ ಅಂತದನ್ನ. ಅದಕ್ಕೋಸ್ಕರ ಭಾರತ ದೇಶದಲ್ಲಿ ಶಾಂತಿಯನ್ನ ಕದಡಲಿಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಪ್ರಮುಖರಾದ ರತ್ನದೀಪ್ ಎನ್ಎಂ, ಪದ್ಮಾ ಕಾಳೆ, ಹನುಮಂತ ಸಿಂದಗಿ, ಮಹಾಂತೇಶ್ ಗೌಡರ್, ಕಾಂತರಾಜು, ಆನಂದ್ ಶೆಟ್ಟಿಯ, ಸುರೇಶ್ ಅನ್ವರ್ ಇದ್ದರು. Canara plus news, Dandeli.